ಧಾರವಾಡದ ಯೂಟ್ಯೂಬ್ ಸ್ಟಾರ್ ಮುಗಳೆಪ್ಪನ ವಿರುದ್ದ ಗಂಭೀರ ಆರೋಪ ಠಾಣೆ ಮೆಟ್ಟಿಲೇರಿದ ಬಜರಂಗ ದಳದ ಮುಖಂಡರಿಂದ ಪ್ರಕರಣ ದಾಖಲು ಎಸ್ ಧಾರವಾಡದಲ್ಲಿ ಯೂಟ್ಯೂಬ್ ಫೇಸ್ಬುಕ್ ಸೇರಿದಂತೆ ಇತರ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಕಾಮಿಡಿ ವಿಡಿಯೋಗಳ ಮೂಲಕ ಜನಮನ್ನಣೆಯನ್ನು ಪಡೆದುಕೊಂಡಿರುವ ಧಾರವಾಡದ ಯೂಟ್ಯೂಬರ್ ವಿರುದ್ದ ಗಂಭೀರ ಆರೋಪ ಕೇಳಿಬಂದಿದ್ದು ರೈತನ ವಿರುದ್ದ ಬಜರಂಗ ದಳದ ಕಾರ್ಯಕರ್ತರು ಮುಖಂಡರು ಪೊಲೀಸ್ ಠಾಣೆಯ ಮೆಟ್ಟಿಲೇರಿ ಪ್ರಕರಣವನ್ನು ದಾಖಲಿಸಿದ್ದಾರೆ ಯೂಟ್ಯೂಬರ್ ಕಾಜಾ ಶಿರಟ್ಟಿ ಉರ್ಫ್ ಮುಕುಳೆಪ್ಪನ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ ಮುಕುಳೆಪ್ಪ ಮೂಲತಃ ಇಸ್ಲಾಂ ಧರ್ಮಕ್ಕೆ ಸೇರಿದವರಾಗಿದ್ದು ಇವರು ಕೊಟ್ಟಿ ದಾಖಲೆಯನ್ನ ಕೊಟ್ಟು ಹಿಂದೂ ಯುವತಿಯನ್ನ ವಿವಾಹವಾಗಿದ್ದಾರೆ ಈ ಬಗ್ಗೆ ಸಬ್ ಸಬ್ರಿಸ್ಟಿಕ್ ಕಚೇರಿಯಲ್ಲಿ ಮುಕುಳೆಪ್ಪ ವಿವಾಹವಾಗಿದ್ದಾರೆ ಎಂದು ಬಜರಂಗ ದಳದ ಕಾರ್ಯಕರ್ತರು ಆರೋಪಿಸಿದ್ದಾರೆ ಈ ಕಾಜಾ ಉರ್ಫ ಮುಗಳೆಪ್ಪ ಹಿಂದೂ ಯುವತಿಯರನ್ನೇ ಟಾರ್ಗೆಟ್ ಮಾಡಿ ಅವರ ಜೊತೆ ವಿಡಿಯೋ ಮಾಡುತ್ತಾನೆ ಶಾರ್ಟ್ ವಿಡಿಯೋದಲ್ಲಿ ಹಿಂದೂ ಯುವತಿಯರು ಹಾಗೂ ಧರ್ಮಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ವಿಡಿಯೋ ಮಾಡುತ್ತಾನೆ ಕಳೆದ ಜೂನ್ ಐದರಂದು ಕೋಟಿ ದಾಖಲೆಯನ್ನ ಕೊಟ್ಟು ಹಿಂದೂ ಯುವತಿಯನ್ನ ಈತ ವಿವಾಹವಾಗಿದ್ದು ಆತನ ವಿರುದ್ದ ಕ್ರಮ ಕೈಗೊಳ್ಳುವಂತೆ ಇದೀಗ ಬಜರಂಗದಳ ಕಾರ್ಯಕರ್ತರು ಧಾರವಾಡ ಗ್ರಾಮೀಣ ಠಾಣೆಗೆ ದೂರನ್ನ ನೀಡಿದ್ದಾರೆ ಸದ್ಯ ಮುಗಳಪ್ಪ ವಿವಾಹವಾಗಿರುವ ಯುವತಿಯನ್ನು ಕೂಡ ಪೊಲೀಸರು ವಿಚಾರಣೆ ಇದ್ದಾರೆ ಸದ್ಯಕ್ಕಂತೂ ಮುಗಳಪ್ಪನ ವಿರುದ್ದ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಬಜರಂಗ ದಳ ಕಾರ್ಯಕರ್ತರು ದೂರು ಕೊಟ್ಟಿದ್ದು ಇನ್ನೂ ಎಫ್ಐಆರ್ ದಾಖಲಾಗಿಲ್ಲ ಪೊಲೀಸರು ಈ ಬಗ್ಗೆ ವಿಚಾರಣೆಯನ್ನ ಇದ್ದಾರೆ ಹಿಂದೂ ಯುವತಿಯರನ್ನೇ ವಿಡಿಯೋದಲ್ಲಿ ಹಾಕಿಕೊಂಡು ಹಿಂದೂ ಧರ್ಮದ ಹಾಗೂ ಹಿಂದೂ ಆಚರಣೆಗಳನ್ನೇ ಟಾರ್ಗೆಟ್ ಮಾಡಿ ಮಕ್ಳೆಪ್ಪ ವಿಡಿಯೋಗಳನ್ನು ಮಾಡ್ತಿದ್ದವು ಈ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಬಾಜಶುಂಗ ದಡ್ಡ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ ನ್ಯೂಸ್ ಬಿ ಓದ್ತಾರೆ ಇವತ್ತಿನ ದಿವಸ ಏನಾಗೈತಂದ್ರೆ ಇದು ಸೋಶ್ಯಲ್ ಮೀಡಿಯಾ ಅನ್ನೋದು ಭಾಳ ಹೊಲ್ಸಾಗ್ಬಿಟ್ಟೈತಿ ಆಮೇಲೆ ಏನು ಮಾಡ್ತಿದ್ದಾರೆ ಅಂದ್ರೆ ಇವು ಅನ್ನೋ ಹುಡುಗ ಅವನ ಮಕ್ಳಪ್ಪ ಅಂತೇನು ಸೋಶ್ಯಲ್ ಮೀಡಿಯಾ ಇದೈತಿ ಅವನು ಏನು ಮಾಡ್ತಿದ್ದಾನೆ ಒಂದು ಹಿಂದೂ ಹೆಣ್ಮಕ್ಳು ಕರ್ಕೊಂಡು ಅವಹೇಳನಕಾರಿ ವಿಡಿಯೋಸ್ ಮಾಡ್ತಾ ಇದ್ದಾನೆ ಒಂದು ಏನೋ ಒಂದು ವಿಡಿಯೋ ಮಾಡೋಣ ಮನ್ಮನೆ ಮೂರು ಮಂದಿ ಜೊತೆ ಫಸ್ಟ್ ಅಂತ ಹಿಂದೂ ಹೆಣ್ಮಕ್ಳು ಕರ್ಕೊಂಡು ಕುಕ್ಮು ಹಚ್ಕೊಂಡು ಮೂರು ಮಂದಿ ಜೊತೆ ಫಸ್ಟ್ ನೈಟ್ ಅಂತ ವಿಡಿಯೋಸ್ ಮಾಡೋದು ಆಮೇಲೆ ಮೊನ್ನೆ ಒಂದು ಗಣಪತಿ ಇದೆ ಕುಡು ಕುಡಿಯಿದೆ ಕುಡಿಯೋಕ ಹೋಗ್ರಿ ಬ ಪಟ್ಟಿ ಎತ್ತನ್ ಬರ್ರಿ ಅಂಥದು ಅವಳಕಾರಿ ನಮ್ಮ ಹಿಂದೂ ಧರ್ಮದ ಬಗ್ಗೆ ಅವಹೇಳಕಾರಿ ಇಂಟೆನ್ಷಲಿ ವಿಡಿಯೋಸ್ ಮಾಡತ್ತಾನ ಆಮೇಲೆ ಒಂದು ಸೋಷಿಯಲ್ ಮೀಡ್ಯಾದಾಗೆ ಬಿಡೋದು ಇವತ್ತು ನಾ ಇವನ್ ಹೆಂತಿ ಮದುವೆ ಅದೇ ಇವನು ಹೆಂತಿ ಮದುವೆ ಅದೆ ಇಂಥವು ಇಂಥ ವಿಡಿಯೋಸ್ ಹಾಕತ್ತಾನ ಇದು ಹಿಂದೂ ಧರ್ಮದ ಭಾಳ ಧಕ್ಕೆ ತರುವಂಥ ವಿಡಿಯೋಸ್ ಮಾಡತ್ತಾನ ಆಮೇಲೆ ಇದ್ರ ಬಗ್ಗೆ ಇದು ಒಂದು ಯೂಟ್ಯೂಬ್ ಐತಲ್ಲ ಅದನ್ನು ಟೋಟಲಿ ಬ್ಯಾನ್ ಮಾಡಬೇಕು ಆಮೇಲೆ ಇಲ್ಲಿ ಏನು ನಡೆಯುತ್ತಂದ್ರೆ ಹಿಂದೂ ಹುಡುಗಿಗೆ ಹಿಂದೂ ಅವ್ರ ಮನೆಗೆ ಹೋಗಿ ದಮ್ ಕೊಟ್ಟೆ ನಾವು ನಿಮಗೇನು ಹೇಳಿ ಇಲ್ಲ ಇಲ್ಲಾಂದ್ರೆ ನೀವು ಮದುವೆ ಆಗಬೇಕು ಇಲ್ಲಾಂದ್ರೆ ಆಮೇಲೆ ಇದನ್ನ ಮಾಡ್ತೇವೆ ದಮ್ ಕೊಟ್ಟೆ ಅವ್ರ ಮನೆಯನ್ನ ಅವ್ರಿಗೆ ಹೇಳಿ ಕರ್ಕೊಂಡು ಅವ್ರು ಹುಡುಗಿಗೆ ಏನು ಹೇಳ ಹುಡುಗಿ ಏನು ಹೇಳ ಮನ್ಯಾಗ ನಾವು ಅದು ಅಂಡೇಲಿ ಅಂತ ಹೇಳಿ ಇವರೆಲ್ಲ ಮುಂಡ್ಗೂಡಿ ಸಬ್ ರಜಿಸ್ಟರ್ ಮದುವೆ ಆಗ್ಯಾರ ಇದು ನೋಡಿರಿ ಇದರ ಫೇಕ್ ಡಾಕ್ಯುಮೆಂಟ್ ಅಡ್ರೆಸ್ನು ಚೇಂಜ್ ಆಯ್ತು ಅಡ್ರೆಸ್ ಏನೈತಿ ಗಾಂಧಿನಗರ ಮುಂಡಗೋಡು ಐತಿ ಅವನು ರೆಸಿಡೆನ್ಸಿ ಇರೋದು ಇಲ್ಲಿ ಅದ ಹುಬ್ಳಿ ಸಾರಿ ಧಾರವಾಡ ಹೆಬ್ಬಳ್ಳಿ ಫಾರ್ಮ್ ಕಡೆ ಬಾಜು ಹಿಂದ್ಗಡೆ ಐತಿ ಅವ್ರ ರೂರಲ್ ಸ್ಟೇಷನ್ ಅಂಡರ್ ಬರ್ತೈತಿ ಆದ್ರೆ ಅಲ್ಲಂಗೆ ಇವರು ಹೆಂಗೆ ಫೇಕ್ ಡಾಕ್ಯುಮೆಂಟ್ ರೆಡಿ ಆಗ್ತಾ ಇದು ಇಂಟೆನ್ಷನ್ ಏನು ತೋರಿಸ್ತೈತಿ ಇದು ಲವ್ ಜಿಯಾಗ ತೋರಿಸ್ತದೆ ಏನು ತೋರಿಸ್ತೈತಿ ನಾವು ಕಂಪ್ಲೇಂಟ್ ಕೊಡತ್ತೀವಿ ಈಗ ಕಂಪ್ಲೇಂಟ್ ಅದ್ರ ಬಗ್ಗೆ ಇದ್ರ ಬಗ್ಗೆಯೂ ತನಿಖೆ ಆಗಬೇಕು ಆಮೇಲೆ ಇಂಥ ಅವಹೇಳನಕಾರಿ ಹಿಂದೂ ಧರ್ಮಕ್ಕೆ ಏನೇನು ಹಾಕೋದಲ್ಲ ಅಂತ ಒಂದು ಯೂಟ್ಯೂಬ್ ಬ್ಯಾನ್ ಆಗಬೇಕು ಹುಡುಗಿ ಆ ಹುಡುಗಿ ಏನು ಅಂದ್ರೆ ಅವ್ರು ಆಲ್ರೆಡಿ ಹೇಳ್ಬಿಟ್ರಂತ ನಾಲ್ಕು ಮಂದಿ ಮದಿ ಹಾಕಿ ಅನ್ನೋದು ನಡೀತದೆ ಅಂತ ಹೇಳ್ತಾಳಕಿ ಅವನು ಹೇಳನಂತ ಅಷ್ಟು ಅದನ್ನ ಅಷ್ಟು ಮೈಂಡ್ ವಾಶ್ ಮಾಡ್ತಾ ಅಂದ್ರೆ ಏನಿದ್ರ ಅರ್ಥ ಸಿದ್ದರ ಮಾಡಿ